ಪೋರಂದ್ ಆ ಕಡೆ ಹೋಗ್ತೇವ ನೋಡೋ, ಒಂದ್ ಎರಡು ಕೊಡ ನೀರ್ ತರ್ತದ ಮನಿಗೆ ಅಂದ್ರ ನಾ ಹೋಗತನ ಒಂದ್ ಕೆಲಸ ಆಗಂಗಿಲ್ಲ. ಏ ಐಸು,
ಓ.
ನೀರ್ ತರಂಬಾ ಹೋಗಿ. ಬರೇ ಮುಂಜಾನೆ ಎದ್ದು ಬರ ತಿರ್ಗದ ಮಾಡು.
ಹಾ.
ತಗೋ ಹಿಡಿ. ಯಾರ್ ಕೂಡ ನೀರ ಪೀರ ಮನ್ಯಾಗ ತಂದ್ ಹಾಕದ್ ಏನಿಲ್ಲ ನೋಡು. ಬರೇ ಮಲ್ಯಾಗ ಹಲ್ಲಿ ಕಿಸದ ಮಲ್ಯಾಗ ಹೋತಾಳ, ಬರೇ ಹಲ್ಲಿ ಕಿಸ್ಕೋತಾಳ. ನಡಿ.
ಬಾ, ಎಟ್ ಬೈ.
ಎರಡ್ ಬಾಯ್ತಿ ಅಂದ್ರ ಗೊತ್ತಾಗಲ್ಲ. ಊಟ ಪಾಲ ಕೆಲಸ ನೀರ್ ಅವೇನ್ ಮಾಡ ನನ್ನ ಮುಂಜಾನೆ ಪೋರಿ ಬರೇ ತಿರ್ಗಾಡ್ತದ ನೋಡ್ಬೋಟು ಅಂತ ಎರಡು ಕೂಡ ನೀರ್ ತುಂಬಂಗಿಲ್ಲ.
ಆಗ್ಯದ್ರವ್ವ, ಆಗ್ಯದ ಕೆಲಸನ. ಏನು ಮಾಡ್ಯಾವನಾರವ್ವ, ಹೋಗ್ಯಾವ ಏನು ಮಾಡ್ಯಾವ ಗೊತ್ತಿಲ್ಲ.
ನೀ ತುಂಬಿದಿ ಏನೋ ಅವನೇನೋ ಹುಚ್ಚಿ ಸಾಕಾಗದಿ ಪೋರ್ ಒಂದ್ ಕೆಲಸ ಮಾಡಂಗಿಲ್ಲ ನೋಡು.
ಹ್ಞೂ, ತುಂಬಿನ.
ಸರಿಕಿದವ್ರ ಕೆಲಸ ಮಾಡ್ಕೊಂಡು ನೀರ್ ತುಂಬ್ಕೊಂಡ್ ಕೂತಾರ. ನೀನು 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 ಮುಂಗ್ಲಿ ಅಂತ ಮಾರಿದ ಬಿಡ್ಲ ರೇಟ ನನ್ಗಾಕ ಬಿಡ್.
ನನ್ ಯಾಕೆ ಬಿಡ್ತಿ? ನಾನ್
ನನ್ ಕೊಡದಲೇನೆ ಹೇಳ್ತೀನಿ ನಿನಗ. ನೀರ್ ತೊಗೊಂಬಾರ, ತಿರ್ಗಾಡ್ತಾ ತಿರ್ಗಾಕ್ ತಿಪ್ಪಿ ಹಂಗ ಮನಿ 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 ಮುಂಜಾನೆ.
ತುಂಬು, ನನಗೇನಾಗ್ಯದ ತುಂಬು.
ನಿನಗೇನಾಗದ?
ನಾ ತಿರ್ಗಾಡ್ತೀನಿ.
ಅವ್ರು ಹಾಗೆ ತಿರ್ಗಾಡ್ತಾರೆ ಬಿಡ್ರಿ ಅವ್ರು, ಮನೆ ಮನಿನೇ ತಿರ್ಗಾಡ್ತಾರೆ ಅವ್ರು.
ತಿರ್ಗಾಡ್ತಿ ಅವ್ವ ಎದುರು ಮಾತಾಡ್ತದಿ. ಹಾ ನೋಡಿದ್ರೆ ಎದುರ ಮಾತಾಡ್ತಾವ ನೋಡು ಅಣ್ಣ.
ಅವ್ರು ಹಾಗೆ ಮಾಡ್ತಾರೆ ಯಾವಾಗೂ.
ನೀನು ಕೊಡದಲೇನೆ ಬಿಡ್ತೀನಿ ಏಟ್ ನಿನಗ.
ತಾ.
ಎದುರ ಎದುರು ಮಾತಾಡಕತ್ತದಿ, ಯಾರ್ದು ಕರೀಲಕತ್ತದಿ ಎದುರು ಮಾತಾಡೋದು?
ಯಾರ್ ಕಲೀಲಿ ನಾ?
ಮುಂಜಾನೆ ನಾ ಕೊಡ ನೀರ್ ತಂದು ಹಾಕದಾಗಲ್ಲ ಹಣೆ ಬರ್ಕ ಮಾತಾ
ತೋಮನಿ ಕೊಡ ಮೊದಲ. ಎಲ್ಲಿ ಇದು ಮಾಡ್ತೀನಿ ನಂಗೆ ಸಿಟ್ಟ.
ಸುಡ್ ಸುಟ್ಟು ಮಾರ್ ನಿಂದ್ರ ನಿನಗ ಹಡತ ಏನದು ಖಬರಲ್ಲಿ ಬರೀ ಎದುರು ಎದುರು ಮಾತಾಡಕತ್ತದಿ. ನಿಂದ್ರ ನಾ ಮಾಡ್ತೀನಿ ನನಗ ಬದನಿ.
ಬಾ.
ಬೇಡ ಬೇಡ ಕಾಲ ನೀರು ಸಾಯ ನೋಡು ನಡೀತಾಳ.
ನಾ ಸಾಯಲ್ ನೋಡು, ನಾನು ಸಾಕಷ್ಟು ನಡಿತೀನ.
ಎದುರ ಎದುರು ಮಾತಾಡಕತ್ತದ್ರಿ ಮನಸ್ಸಿನ ಗಡ್ಡಿನ ತಿರುಗಿಸ್ತೀನಿ ಹಣ.
ಯಾಕೆ ತಿರ್ಗಿಸ್ತೀನಿ? ನಿಂಗ್ ತಿರ್ಗಿಸ್ತೀನಿ ಹೊಳ್ಳಿ.
ಯಾವ ನಾ ಹ್ಯಾಂಗ ಮಾಡ್ಲೆ? ಹಡ ತಪ್ಪಿಗೆ ನನಗೆ ಹೊಡಿತಿ ನಿಂದ್ರ ನಿನಗ ಮಾಡ್ತೀನಿ ನಿನಗ. ತಾಯಿ ಹೊಡಿತೀನತ್ತಿ, ಆ ಹೊಡಿತೀನತ್ತಿ, ಮತ್ತ ಮತ್ತ ಹಡಿಪಿಸಿತಿ. ಆ ಹಡ್ಬೇಕಿಗೆ ಎದುರು ಮಾತಾಡ್ತಿ ಮಾತಾಡ್ತೀರ ಒಂದ್ಸಲ ನೀ ಮಾತಾಡ್ತಿ? ನಿನ್ನ ಒಂದೇ ತುಕ್ಕೋ ಕೂಡ ಕಲ್ತಾಡು. ಅವು ಇಟ್ಟು ತಿರುಗ್ತಾವ ಮನಿ ಮನಿ ಮುಂಜಾನೆ ಆ ಮನಿ ಪಿ ಈ ಮನಿ ಪಿ ಅಂತ ನೀವ್ ಬೇಕಾದ್ರೆ ಕೂಡ ಕಲ್ತು ತಿರ್ಗಾಡ್ಕೋತ ನಿಂತಿದ್ದೀನಿ. ಒಂದ್ ಕೆಲಸ ಆದ್ರೆ ಎದುರು ಎದುರು ಮಾತಾಡ್ತಿ ನನಗ ಆ ಹೊಡಿತೀನಿ ನನಗ ಹೊಳ್ಳಿ. ಬಟ್ಟೆ ಹೋಗಿ ನಡಿ, ಬಟ್ಟೆ ಕೊತ್ತ ಮನ್ಯಾಗ ನಡಿ. ನೇನ್ನ ಮುಂಜಾನೆ ಅದು ಹೆಣ್ಮಗಳಾಗಿ ನಾಳೆದು ಕೊಟ್ಟ ಮನ್ಯಾಗ ಹಡ್ದವ್ರು ಬೈತಾರ ಮೊದಲ. ಏನ್ ಕಲ್ಸ್ಯಾಳ ನಿಮ್ಮ ಅವ್ವ, ಏನ್ ಕಲ್ಸ್ಯಾಳ ನಿಮ್ಮ ಅಪ್ಪ? ಆ ಹೆಣ್ಮಗಳಾಗಿ ಮನ್ಯಾಗ ಒಂದು ಕೆಲಸ ಬಗಸಿ ಏನ್ರ ಮಾಡೋದ್ ಬಿಟ್ಟು ಬಿಟ್ಟು ಮುಸ್ರಿ ಕೂತಾವ, ಇನ್ನ ಬಾಟೆ ಕೂತಾವ, ನಳಕ್ ನೀರ್ ಹೋಗ್ಯಾವ. ಮುಂಜಾನೆ ಅದು ಗಬಕಿನ ಒಂದ್ ನಾಲ್ಕು ಕೊಡ ನೀರ್ ತಂದಿದ್ರು ಮುಗಿದ್ ಹೋಗ್ತಿತ್ತು. ಆ ಬಾರ ಬೆಳತಾರ ಮಕ್ಕೋತಾಳ. ನಾಳೆ ಗಂಡನ ಮನೆ ಹಿಂಗೆ ಮಕ್ಕ ನಿನ್ನ ನಿನ್ನ ತಲೆ ಕತ್ತರಿಸಿ ಕಳಿಸ್ತಾರ ನನ್ನ ಮನೆಗೆ ಹೊಳ್ಳಿ ಹೋಗಲ್ಲಿ ಮೌನ ಬಲ್ಲಿ ಅಂತ ಹೇಳಿ. ಆ ಬಟ್ಟೆ ಒಗ್ಯಾಕತ್ತ ಆಗಾಗ ನಾಲ್ಕು ನೀರ್ ಹೋಗ್ಯಾವ, ಬಾ ಬಾಟೆ ತೆಗಿ ಬಾಯ್ ಒಂದು ಬಿಟ್ಟು ಬಾಂಡೆ ಕೂತಾವ ಇಲ್ಲಿ.
ಬಾ ಗಸಕನೆ ಹೊರಗ ಹೋಗ ಮಾಡತಿಕ್ಕು. ತಾವ್ರ ಮನ್ಯಾಗ ಮೊದಲು ಮೈ ಬಗ್ಗಿಸಿ ದಂಧೆ ಮಾಡ್ತಾರ, ನಾಳೆ ಗಂಡನ ಮನ್ಯಾಗ ಹೇಳೋದು ದಂಧೆ ಮಾಡ್ತೀರಿ ಅತ್ತಿ ಮಾವನ ಕೈಯಾಗ. ಪಾಟ್ ಮನ್ಯಾಗ ಗಂಡನ ಮನ್ಯಾಗ ಹೆಸರು ಬರ್ಬೇಕು ಹೆಣ್ಮಕ್ಳದಂದ್ರ ಗಂಡನ ಮನ್ಯಾಗ ಅವ್ರ ಕೈಯಾಗ ಚಂದಾಗ ನೋಡ್ತಾರೆ ಹೆಸರು ಬರೋದು. ಯಾಕಂದ್ರೆ ಏನಾರ ಮಾಡ್ಕೊತಿರ್ತಾರ ಉಗುಳು ಉಳ್ಳಾಗಡ್ಡೆ ಕಟ್ಟ ಕಳಿಸ್ತಾರ ತಾವ್ರ ಮನೆಗೆ. ತಂದು ಒಂದ್ ಸೀರೆ ಬಗಲ ಹಿಡ್ಕೊಂಡ್ ನಡಿ ಅಂತೇಳಿ. ಹೆಣ್ಮಕ್ಳಾಗಿದ್ ಮನ್ಯಾಗ ಕೆಲಸ ಮಾಡತ್ತಂದ್ರ ಕಾಲು ಬಿಟ್ಟು ಕತ್ತಿ ಹಂಗ ಕುಣಿತಾಳ, ಹಾಕ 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 ನೀನ ತಿಳ್ಕೊಂಡ್ ಕಸಕನೆ ಮಾಡ್ಯ
ತಿಕ್ಕೊಂಬರ್ತೀನಿ ತಡಿ. ಯಾವ ಎಟ್ಟು ಉದರಾಡಗತ್ತಿ
ನೋಡು, ಕತ್ತದ ಕಡಿತದ ಬಾಡ್ಯ ಕೈಯಾಗ ಹಿಡಿತಾಳ ಹಂಗ ನೋಡು. ಬಡ ಬಡ ತಿಕ್ಕಲಕ್ ಆಗಲ್ಲ. ತಾಯಿ ಬಿಟ್ಟು
ಬಾಳ್ ತಿಕ್ಕಗತ್ತಿ ನಿಂದ್ರವ ನೀ ಏನಲ್ಲ ಕಾಡಿ.
ಮತ್ತ ಬಾಯಿ ಬಿಡಬೇಡ, ಸಾರಿ ಬಾಯಿ ಮ್ಯಾಗ ಬಿಟ್ಟಂದ್ರ ನನ್ನ ಬಾಯನ ಹಲ್ಲೆಲ್ಲ ಬೀಳ್ತಾವ ತಳಗ. ಇಲ್ಲಿ ತಾಯಿ ಹೇಳ್ದಂಗ ಅಲ್ಲಿ ಅತ್ತಿ ಹೇಳಲ್ಲ, ಅತ್ತಿ ಒಂದ್ ಸಲ ಎರಡ್ ಸಲ ಹೇಳ್ತಾಳ, ಆಮ್ಯಾಗ ನಿನ್ ನೆತ್ತನ ಕೂದಲು ಹಿಡಿದು ಬಡಿತಾಳ ನಿನಗ. ಏನು ತಾಯಿ ಒದರಾಡ್ತಾಳ, ತಾಯಿ ಬೈತಾಳ ತಾಳಿ ಎದುರು ಎದುರು ಮಾತಾಡ್ತಿ ನೋಡು. ಅಲ್ಲಿ ನಾಳೆಗೆ ಅತ್ತಿ ಮಾವನ ಮನ್ಯಾಗ ಮಾತಾಡ್ದಂದ್ರ ನನ್ನ ಬಾಯನ ಹಲ್ಲು ಕೆಡ್ತಾರ ತಳಗ. ನಾ ಕೆಡವಾದ ಅಲ್ಲಿ ಅವರು ಕೆಡು ಬಿಡ್ತಾರ ನಿನಗ. ಅಲ್ಲಿ ಹೆಣ್ಮಕ್ಳು ಅದನ್ನ ತವ್ರ ಮನ್ಯಾಗ ಹೆಂಗ್ ದುಡಿತೀರ ನೋಡು ಮೊದಲ, ಆಮ್ಯಾಗ ಗಂಡರ ಮನ್ಯಾಗ ಅಭ್ಯಾಸ ಬೀಳ್ತದ ನೀನು. ತಿಳ್ಕೊಂಡ್ ಬಾ ಕಸಕನೆ.
ಹ್ಮ್
ಈಗ ಕುಂದಿರ್ತೀನಿ ಜರ ಮುಂದೆ ಹಿಡಿದು ಕಡಿ ಕಡಿ ನಡೆದ ಇದೇ ಕೆಲಸ ನೀನು ಕೂಡ ಒದರಾಡದೆ.
ಕುಂದ್ರು ಒದರಾಡಗತ್.
ಎದುರು ಮಾತಾಡ್ತಾಳ ಮತ್ತ ಸಾಬರ್ನ. ಹುಬ್ಳ್ಯಾಕ ಹೋಗ್ಬೇಕಲ್ಲ, ಇಟ್ಟು ಕಿರಿಕಿರಿ ಆಗ್ಯದ ಪೋರಿದ ಮನ್ಯಾಗ. ಯಾಕಪ್ಪ ಬಟ್ಲು ಹಿಡ್ಕೊಂಡ್ ಬಂದೆ, ನೀ ಏನ್ ಬೇಕು?
ಪಲ್ಯ ಕೊಡಕ.
ಪಲ್ಯ ಕೊಡೋತಾ ಯಾರಿಗೆ?
ನಮ್ಮ ಮಮ್ಮಿ.
ಯಾಕೆ ನಿಮ್ಮ ಮಮ್ಮಿ ಮಾಡಿಲ್ಲ? ಮ ಏನ್ ಮಾಡ್ಯಾಳ ಮುಂಜಾನೆ ಕೆಲಸ?
ಏನು ಮಾಡಿಲ್ಲ.
ಮ ಏನು ಮಾಡಿಲ್ಲ ಅಂದ್ರೆ ಹ್ಯಾಂಗ ನೀವು ಮನಿ ಮನೆ ತಿರ್ಗಾಡ್ತೀರಿ ಬಟ್ಲು ಹಿಡ್ಕೊಂಡು ಪಲ್ಯಾಕ? ಮಾಡನ್ಬೇಕಿಲ್ಲ ಮಮ್ಮಿಗೆ?
ನಮ್ಮ ಮಮ್ಮಿ ಮರ.
ಯಾಕೆ ಮಾಡಲ್ಲ? ಮಾಡತ್ ಹೇಳು. ಪಲ್ಯ ತಿರ್ಗ ನುಗ್ತಿಯಲ್ಲ ನಿನ್ನ ಬಂದ್ ಕೆರೆ. ಏ ಐಸು, ಈ ಪಾರಗ ಅಂತದ ಪಲ್ಯ ತಂದು ಕೊಡ, ಪಾಪ ಮನಿತನ ಬಂದದ.
ಓ ಹಾ
ನಿಮ್ಮ ಅವ್ವ ಯಾರು ಬಾರ ಬೀಳತಾರ ಮಕ್ಕಳಪ್ಪ ಗಸಕನೆ ಅಡಿಗೆ ಮಾಡಿ ಹಾಕದಾಗಲ್ಲ ಮಕ್ಕಳಿಗೆ. ಇಲ್ದಿ ಹೇಳ ಅನ್ಬೇಕಪ್ಪ.
ನಮ್ಮ ಮಮ್ಮಿ ಜಲ್ದಿ ಎಲ್ಲ ಒಯ್ಯಲ್ಲ.
ಹೇಳಲಾಗ ಅಂದ್ರೆ ಬಿಡ್ಬೇಕು ಒಂದ್ ಎರಡು ಬಡಗಿಲಿ. ಏ ಐಸು, ಆ ಪಾರಗ ಅಂತದ ಪಲ್ಯ ತಂದು ಕೊಡು.
ಓ
ಅವು ಇದ್ದಾಗ ಬಾರತಕ ಮೊಕ್ಕತಾಳ ಮಕ್ಕಳು ಸೋಸತಾವ. ನೀ ಹೇಳಕ್ ಬರ್ರ, ನಿಮ್ಮ ಅಪ್ಪಗೆ ಹೇಳ್ಬೇಕು.
ನಮ್ಮ ಪಪ್ಪ ಬಂತ ಹೇಳ.
ನಿಮ್ಮ ಅಪ್ಪ ಕೆಲ್ಸಕ್ಕೆ ಹೋಗಾನ? ಏನ್ ಕೆಲ್ಸಕ್ಕೆ ಹೋಗ್ತಾನೆ ಅಪ್ಪ? ತಿನ್ಲಕ ತರ್ತಾನಿಲ್ಲ ನಿಮ್ಗ?
ಹ್ಞೂ.
ಏನೇನ್ ತರ್ತಾನ?
ತಿನ್ನಕ.
ಏನೇನ್ ತರ್ತಾನ?
ತಿನ್ನಕ.
ಅದೇ ತಿನ್ಲಿಕ್ಕೆ ಏನು? ಬಾಳೆಹಣ್ಣ, ಜಿಲೇಬಿ, ಬೋಂದೆ.
ಮಮ್ಮಿ ಗಾ
ಓ ಒಯ್ ಸಾವಕಾಶ ಹೋಗು.
ಹೋರಿ, ನಮ್ಮ ಮಮ್ಮಿ ಸಕ್ರಿ ಕೊಡತ್ರನ್ರಿ.
ಯಾವ ಇನ್ನ ಈಗ ನಿಮ್ ತಾಮ ಬಂದು ಪಲ್ಯ ಬೇಡ್ದನು ಈಗಿದ್ರ ನೀನು ಮತ್ತೆ ಹೊಳ್ಳಿ ಅದೇ ಬಟ್ಲ ತಗೊಂಡ್ ಸಕ್ರಿಗೆ ಬಂದಿದ್ದಲ್ಲ. ಯಾಕೆ ನೀವು ಮನ್ಯಾಗ ಏನು ತರಲ್ಲ ಏನ್ ನೀವು?
ಸಕ್ರಿ ತಂದಿರ ಆಗ್ಯಾದ್ರಿ.
ಆಗ್ಯದ ನನ್ನ ಮತ್ತೆ ದುಕಾನಕ್ಕೆ ಹೋಗಿ ತರ್ಬೇಕವ.
ಏನದು ದಿನ ಅದು ಮನೆ ಮನೆ ತಿರುಗಾಡೋದು ನಿಮ್ಮ ಅವ್ವ ನಿಮ್ಮ ಅಪ್ಪಗೆ ತಿಳಿಯಂಗಿಲ್ಲ ಏನು ಜರಾನು?
ತರ್ತಾನ್ರಿ ನಮ್ಮ ಪಪ್ಪ.
ಮತ್ ತೊಂದ್ರೆ ಹ್ಯಾಂಗ ಆತದ? ಲಗೇಜ ಖಾಲಿನೇ ಆಗ್ಬಿಡ್ತದ.
ಆಗ್ಯಾದ್ರಿ.
ಆಗ್ಯದಂದ್ರ ರೊಕ್ಕ ಇಲ್ಲ ಹತ್ತು ರೂಪಾಯಿ ಹತ್ತು ರೂಪಾಯಿ ಕೊಡ್ಕ ತರ್ಬೇಕು. ಏನ್ ಚಂದ ಹಚ್ಚಿದೇವ ಸರಿ ಯಾಗಣ ಆಗಿದಿ ನೀನ ಗೊತ್ತಾಗಲ್ಲ. ಮನಿ ಮನೆ ತಿರ್ಗಾಡಿದ್ರ ಬೈತಾರವ ನಮಗ, ನಾ ಹೋಗಂಗಿಲ್ಲ ಅಂತ ಅನ್ಬೇಕವ. ಅವ ಅಲ್ಲಿ ಮನ್ಯಾಗ ಕೂತ್ಕಾರ ಕಳಿಸ್ತಾವ, ಕೈಯ ಬಾಟ್ಲಿ ಹಿಡ್ಕೊಂತ ಓಡ್ ಬರ್ತಾರ. ಹಂಗ್ಯಾಕ್ ಇರ್ತದ ಗಪ್ಪ ಆಗಿ ಮಾತು ಬರ್ಲ ಮೂಕಿದ್ದನು ತಾ ಏಸು ಒಂದ್ ಸಕ್ಕರೆ ತಂದು ಕೊಡು ಪಾಪ ಅವ್ರಿಗೆ.
ಆ ಆಗ ಬ್ಯಾಳಿ ಮಾಡಕ್ ಬಂದಾವ್ರಿ ಸಕ್ರೆ ಎಲ್ಲ ನಮ್ಮ ಮನೆಯಿಂದ ಕುಡ್ತಿಲ್ಲ. ಇನ್ನಿದ್ದೆ ಆನಲ್ಲ ನೀ
ಏನ್ ಮಾಡೋದು ಬಿಡು ಪಾಪ, ಒಬ್ರಿಗೊಬ್ರು ನೆರೆ ಇದು ಮಾಡಿ ಕುಡ್ದು ಬೇಕ. ನೀನು ಕರ್ಮುಟ್ಗಾಡಿ ಹಳ ಕರ್ಮುಟ್ಗಾಡಿ ಎಂದ್ರಗಾಲ ಕಾಗಿ ಹೊಡ್ಲಾರ್ದು ನೋಡು, ಕುಡು ಪಾಪ. ಏನ್ ಮಾಡೋದ ಅವ್ರಿಗೂ ಏನು ಬುದ್ಧಿ ಇಲ್ಲ. ಈ ಹೇಳ್ತಾರ ಪಾರ ಬಂದದ ಮನಿ ಮನಿ ದಿನ ಚಂತ ನೋಡ್ತೀವಿ ನಾವು, ಬರೇ ಮನಿ ಮನಿ ತಿರುಗಿಡ್ತಾರ. ನಿಮ್ಮ ಅವನ ಅಪ್ಪ ಗೊತ್ತಾಗಲ್ಲ, ಹೋಗ್ಬಾರ್ದಂಗ ಮಂದಿ ಮನಿ ಮನೆಗೆ
ಇಡೀ ಕುಡು.
ಇಡೀ ತಲೆ ಬಗಸ್ ನಿಂದ್ರಾನೆ ಎಲ್ಲಾನೇ ಬಗೆ ಅರ್ಥ.
ಕಿಟ್ಟು ಸಕ್ರಿ ಕೊಡ್ಲಿಕ್ಕೆ ಕೆಟ್ಟ ಮಾಡ್ತಾವ ಆಕಿ, ಏನು ಒಂದ್ ಕಿಲೋ ಸಕ್ರಿ ಕೊಡಂಗ್ ಮಾಡಗುತ್ತ.
ಸಕ್ರೆ ತೋತಾರ ಸುಮ್ ನಿಂತು ಕಸಿಂದ್ರ ಒಂದು ಕಿಲೋ ಸಕ್ರೆ ಕೊಡ್ಬೇಕ ಗೋಳಿ ನಿನಗ. ಬಾನಿ ಇನ್ನೊಂದ್ಸಲ ಇಲ್ಲಿ ನಾನು ಅಂಗದಾಗ ಹಾಯ್ದಾರ ನೋಡ, ನಿನ್ನ ತಲೆನೇ ಕತ್ತರಿಸ್ತೀನಿ ಅದು.
ಅಕ್ಕ ಒಂದ್ ಬಟ್ಲ ಚಾ ಪುಡಿ ಕೊಡು.
ಏನ್ ಇವತ್ತೇನು ಕೂತ್ರ ಕುಂದ್ರ ಕೊಡ್ತೀರ ಇಲ್ಲ? ಏನು ಅಂಜಿಕೆ ಇಲ್ದಂಗ ಎದಿಗ್ ಮೋಲ್ ಇಲ್ದಂಗ ಒಂದು ಬಟ್ಲ್ ಚಾಪಡಿ ಕೊಡು, ಒಂದು ಬಟ್ಲ್ ಸಕ್ರೆ ಕೊಡು, ಒಂದು ಬಟ್ಲ್ ಪಲ್ಯ ಕೊಡು, ಮನೆ ಮಂದಿ ಎಲ್ಲ ಬಂದೇ ಬರ್ಲಕತ್ತೀರಿ.
ಕುಡು ಜರ, ಒಂದ್ ಬ ಡಬ್ಬಿನ ಕುಡ್ತೇನು ಜರ ಕುಡು ಬಟ್ಲಾಗ.
ಏಟ್ರೆ ಕೊಡೋದೇನೋ ಏನು ದುಕಾನ್ ಇಟ್ಟಿನಿ ಏನೋ, ನಾನು ನಿಮ್ಮಂಗೆ ಕೆಲಸ ಮಾಡಿ ಕೂಲಿ ಮಾಡಿ ನಾನು ಮನ್ಯಾಗ ತಂದು ಇಟ್ಟಿರ್ತೀನಿ. ಏನ್ ಒಂದ್ ಸಲ ಕೊಡೋಣ ಆಯ್ತು. ಶೇವ್ ಹತ್ತ ಗಂಡ ಹೇತ ಬಂದು ಉಂಡ ಹತ್ತ ಬರೀ ಇದೇ ನಡ್ಸಿ ಬಿಟ್ರಿ. ಏ ಸರಿ ಅರೇ ಬೇಡ ಅದು ಒಬ್ರದೇ ಮನೆಗೆ ಬರ್ಲಕ್ಕ ಮತ್ತ ಅಂಗಡಿದಾಗ ಯಾರ ಮನೇನೇ ಇಲ್ಲ, ನಂದು ಒಬ್ಬಕಿದೆ ಮನೆ ಕಾಣಕತ್ತದ ನಿಮ್ಗ.
ಜರ ಕುಡು ಜರ.
ಏನ್ ಜರ ಕೊಡು ಜರ, ಆ ಪೋರಿಲ್ಲ ನನಗೆ ಹೇಳೋದಾಗಲ್ಲ. ಏನೋ ಬೆನ್ ಬಿದ್ರ ನಿಮ್ಮ ಹಿಂಗ ಏನಾರ ಹಿಂಗ್ ನಿಂದಿರ್ತೀರಿ ಮೋತಿ ಜೊತೆ ಬಿಟ್ಕೊಂಡ್ ಕರೆ. ಬರ ಪರ ಏನಂದ್ರ ಚಾಪತಿ ಕೊಡ್ಬಾ ಇವ್ರಿಗೆ.
ಸಾಕಾಯ್ತವ ನನಗ.
ಏನ್ ಸಾಕಾಯ್ತು, ಡಬ್ಬಿನ ಕೊಟ್ಟು ಬಿಡು ಅವ್ರಿಗೆ ಹೋಲಿ ತುಂಬುದು. ಹಂಗ್ಯಾಕ ಮಾಡ್ತೀರಿ ಮನೆ ಮನೆ ಯಾಕೆ ತಿರ್ಗಾಡ್ತೀರಿ ಹಂಗ? ಊರಿಗೆ ಉಲ್ಲಾಟ ಆದ್ರೆ ಏನೋ ಲೌಡಿಗೆ ಚಲಾಟ ಆಗೈತ, ಬರ ಚಲಾಟ ಆಗ್ಯದ ನಿಮಗ.
ಈಗ
ಹಿಡಿ
ತಾ ಒಂದ್ ಜರ ಕುಡ್ಲಿಕ್ಕೆ ಎಟ್ ಮಾಡ್ತಿಲ್ಲ, ಇಟ್ಟೆ ಕುಡ್ಲುಕ.
ನೋಡ್ದ ಬಂದು ವೈದ್ಯ ಮಾತಾಡ್ಲಾರ್ದವ್ರು ನಿಮಗೆ ಪೊರ್ಗಳು.
ಅದಕ್ಕೆ ನನಗ ಆಗ ಬೈದಿದ, ನನಗ ಬೈದಿ. ಕೇಳದಲ್ಲಿ ಕೇಳತ್ತಿರ್ಬೇಕು ನೀ.
ಇಲ್ಲ ನನ್ನ ಮನೆಗೆ ಹೊಂಟಾರ, ನಾನು ಕುಂದ್ರನು ಕುಂದ್ರ ಬಿಡ್ವಲ್ರು. ಮುಂಜಾನೆ ಅದು ನಿನ್ ಕೂಡ ಒಂದದು ಕಿರಿಕಿರಿ ಮಾಡ್ಕೊಂಡ್ ಕೂತೀನಿ, ಮತ್ತು ಬಂದು ನನಗೆ ಕೊಡತಾರ ಸುಮ್ಮನೆ ನಿಂದಿರ್ತಾರ. ತಗೊಂಡ್ ಕೆರ ಯಾಕಂದ್ರ ಮಾತಾಡ್ತಾರ ನನಗ.
ಎಲ್ಲಿ ಹೋತ್ ಮಮ್ಮಿ?
ಕಲಾಯಿ ಬಲ್ಲೆ ಬರ್ರೆ ಹೋತೀನಿ ಏವ ಏನು ಕುತ್ರ ಕುಂದ್ರ ಕೂಡಲ್ಲ, ಒಂದ್ ಅಗನ ಒಂದು ಬೆನ್ ಬೀಳಕತ್ತ.
ನಾನು ಬರ್ತಾ.
ಬಾ ನೀ ನಾನು ಬೆನ್ ಹತ್ತಕ್ಕೆ ನಾನು ಹಂಗೆ ನಾಯಿ ಹಂಗ
ನಾನೇ ದಿನ ಮನುಷ್ಯ ಇಲ್ಲ.
ನಾಯಿನೇ ಇದ್ದಿಲ್ಲ ಚಲೋ ಅಂತ ನೋಡಿ ನಾಯಿ ಇದ್ದಿ.
ಹ್ಮ್
ಏನ್ ಮಾಡ್ತೀಯ ಕಲಾ ಊಟ ಆಯ್ತು?
ಹ್ಮ್, ಊಟ ಆಗ್ಯದ ನಿಂದು?
ಏ ನನ್ನ ಏನ್ ನಾನು ಊಟ ಕೇಳ್ತೀವಿ ಮುಂಜಾನೆ ಅದು ಪೋರಿ ಕೂಡ ಒಂದೊಂದು ಕಿರಿಕಿರಿ ಮಾಡ್ಕೊಂಡು ಅದಕ್ಕೆ ಬೈದು ಒಂದು ನೀರು ತೊಗೊಂಡ್ ಬಂದು ಕೂತೀನಿ. ಏನ ರಮೇಶನ ಮಕ್ಕಳು ಯವ್ವ ಒಂದಾಗ ಒಂದು ಸಕ್ರಿ ಕೊಡು, ಪತ್ತಿ ಕೊಡು, ಪಲ್ಯ ಕೊಡು, ಆ ಪಾರ್ನು ಹಂಗೆ, ಆ ಪೋರ್ಗಳ್ನು ಹಂಗೆ ಮನಿ ಮನೆ ತಿರ್ಗಾಡಕತ್ತಾವ.
ಮತ್ತ ಅವ್ರ ಹಂಗೆ ಅವ್ರ ಸ್ವಭಾವ ಅದೇ ಅದ.
ಏನ್ ಅನ್ನ ಹುಚ್ಚಿ.
ಮನ್ಯಾಗ ಎಷ್ಟು ತಂದಿಟ್ರು ಬರಕತ್ತಿಲ್ಲ ಅದು.
ಏಯ್ ಏನವಾ ಮನೆ ಮನೆ ತಿರ್ಗಾಡ್ದಾಗ ಹಿಂದೆ ಮಂದಿ ಬೈತಾರ ಏನ್ರ ಅತ್ತಾರ.
ಸಕ್ಕರೆ ಕೊಡು, ಚಾ ಪುಡಿ ಕೊಡು, ಹುಣ್ಸಾಣಿ ಕೊಡು, ಶೇಂಗಾದ ಬೀಜ ಕೊಡು, ಅವು ಕೊಡು, ಮೆಕ್ಕೆದ ಚಂತನ ಒಳಗ ಅಡಕಿಲ್ ಗಡಿಗ್ಯಾಗ.
ಏ ಏನೇವ ನೋಡಿ ಜರಾನು ಇದು ಇಲ್ದಂಗ ಅವು ರಮೇಶನ್ ಹೊಣತ್ ಏನಕ್ಕೆ ಹೊರಗೆ ಬರಲ್ಲ ಹೋಕ ಮನಿ.
ಹಾ, ಅಯ್ಯಾಕಿ ಹೊರಗೆ ಬರಲ್ಲ.
ಹಾ
ಆಕಿ ನಾಲಿಗೆ ಬಿಚ್ಚಿ ಮಾತಾಡಲ್ಲ. ಆಕಿ ಬೆಳಗನ ಕುಣು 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 ಹಚ್ಚನ ಹಚ್ತಾಳ.
ಚಲೋ ಅಳವ ಏನಾಗಿರಕ್ ಬಿಡ, ಅವ್ರ ಮನ್ಯಾಗ ಅವ್ರು ಇರ್ತಾರ.
ಹಾ,
ಏನು ಮನಿ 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 ಬಿಡೋದು ಮಕ್ಕಳಿಗೆ.
ಕೊಡಿಸ್ಬೇಕು ಮಕ್ಕಳಿಗೆ, ಹೇಳ್ಬೇಕು.
ಹಾ ಅಲ್ವಾ ನೋಡಿ ಸಾಕಾಗ್ಯದಿವ ನನಗರೆ ಕಡೆ.
ಕುಡ್ಬೇಡ ನೀನು, ಏನು ನನಗ ಹಿಂಗೆ ಮಾಡ್ತಾರ ಹುಚ್ಚಿ, ನಾನು ಅದಕ್ಕೆ ಬಂದು ದೂರ ಕುಂದಿರ್ತೀನಿ.
ಅಯ್ಯೋ ಕುಚ್ಚು ಕುಂದ್ರ ಬೇಡ ಈ ಪೋರಿ ಜೀವ ತಿರ್ಲಕತ್ತೀನಿ, ಅದು ಕೊಡ್ಬಾ ಇದು ಕೊಡ್ಬಾ ಅದು ಪೋರ್ ನನಗೆ ಮೊದಲೇ ಎದುರು ಎದುರು ಮಾತಾಡ್ತೀವಿ. ಪೋರಿ ಕೂಡ ಕದ್ದು ಕಡದ ರಗಡಾಗಿರ್ತದ ನನ್ನ ಬಾಳೆ.
ಅದು ಮೊದಲೇ ಜಂಗಲಿ ನಾಯಿ ಅದದು.
ಹ್ಞೂ ಒಂದ್ ಸೌಂಡ್ ಮಾತಾಡ್ತದ ಯಾಕಡ್ರೆ ಏನ್ ಮಾಡ್ತೀವಿ ಹೇಳ್ತಾನ. ಅದಕ್ಕೆ ಬೈದು ಬೈದು ನೀರ ನೆಳ ತಂದು ಜರ ಬ್ಯಾಸತ್ ಕೂತ್ರ ಒಟ್ಟ ಬಿಡುವಲ್ರು ನೋಡು. ಅದು ಇಟ್ಟು ಪಾರ ಅದ, ಅದು ಪಾರ ಬಂದದ ಪಲ್ಯಕ್ಕ. ನಮ್ಮ ಮಮ್ಮಿ ಹೇಳಿಲ್ಲ, ನಮ್ಮ ಮಮ್ಮಿ ಹೇಳಂಗಿಲ್ಲ, ನನಗೆ ಪಲ್ಯ ಮಾಡಿಲ್ಲ, ಪಲ್ಯ ಕುಡುವತ್ತದ ನೋಡೋದು ಚೋಟಿ ಪಾರ.
ಹ್ಮ್, ಮತ್ತೆ ಹೊಟ್ಟೆ ಹಸ್ತದ ಬಂದದ,
ಏನು ಹಣ್ಣು ತೀರ ಏನು ಅದ ಇಲ್ಲ ಏನಾರ ಹದ್ದ ಬದ ಇವಕ್ಕ
ಎದ್ದೆ ಮಾಡಲ್ಲ, ಏನ್ ಹೇಳದ
ಅವ್ರಿಗೆ ಬೈಲಿಗತ್ತಿ ನಾಯಿ ನನಗೆ ಬೈತಾಳಕಿ ಮಮ್ಮಿ ನನಗ್.
ಚಲೋ ರೀವ.
ಹಂಗೆ ಬೈತಾಳ ಆಕಿ, ಹಂಗೆ ಇದು ಮಾಡ್ತಾಳ.
ಹ್ಮ್
ಏನು ಅವ್ರಿಗೆ ಭಯ ಮತ್ತೆ ಏನು ಮಾಡೋದು, ಮಕ್ಳು ಸರಿ ಮಕ್ಳು ಬರ್ತಾವ ಜೋ ಚೂರು ಅಂದ್ ಕೊಡೋದೇ ಆಗ್ತದಲ್ಲ.
ನಿನಗೆ ಬೈತಾರಲ್ಲ ಹೊಳ್ಳಿ ತಗೋದಾಗನು.
ಕುಡು.
ಹ್ಞೂ ನನಗೆ ಬೈರ್ತದ. ಅಯ್ಯೋ ಏನೋ ಒಂದು ಕಿಲೋ ಕೊಡ್ತೇನು, ಅಯ್ಯೋ ಡಬ್ಬಿನೇ ಕೊಡ್ತೇನತ್ತ ನೋಡಿ ಮಾತಾವ ಪೊರ್ಗಳು ಏನು ಸಟ್ರವ.
ಹ್ಮ್, ಮಾಂಡ್ ಮಾಂಡರವ್ರು
ಅಯ್ಯೋ ಚಲೋ ರೀ ನೋಡಿ.
ಅವ್ರ ಗುಣ ನನಗ್ ಕುಣದ.
ಇವ ನಾವು ನೋಡಿ ಅಂದ್ರೆ ಇಂಥ ಮಕ್ಕಳು ನೋಡಿಲ್ವಾ. ಊಟ ಮಾಡಕತ್ತಿದಿ
ಅಕ್ಕೋರ್ ಜರ ನಿರ್ಮಾ ಕೊಡ್ರಿ.
ನೋಡು ಮಮ್ಮಿ ಬಂದ್ರು ಮತ್ತ ಆಕಿ ನಾ ಕೂಡ ಹೋಗ ನೋಡು ತೊಂಬೋಗ್ ನೀ ಎದ್ದಿ.
ನೋಡುವ. ಲಾಸ್ಟಿಗೆ ನಿರ್ಮಾಕನು ಬಂದ್ರ ನೋಡು. ಯಾವ ಎಲ್ಲಾನೇ ಬಿಟ್ಟಿಲ್ಲ ನಿಮ್ಮ ಮನೆ ಸಂಸಾರಕ್ಕೆ ನಾನೇ ನಿಂತು ಬಿಡ್ತೀನಿ ನಡ್ರಿ, ನನಗೂ ಸಾಕಾಗ್ಯದ.
ಏ ಹಿಂಗ್ಯಾಕ್ ಮಾಡ್ತೀರಿ ನಿಮ್ಮ ಜರ ನಿರ್ಮಾ ಕೊಡ ಅಂದ್ರ ಹಿಂಗೆ ಮಾಡ್ತೀರಲ್ರಿ ನಿಮ್ಮನ.
ಕಲಿಗೆ ಹೆಚ್ಚಿಗೆ ಮುಂಜಾಡ್ದು ಏಟ್ರ ಕೊಡೋದು ಆನೇನ ಏನ್ ಎದ್ರ ಎದ್ರ ಮಾತಾಡ್ತೀರಿ ಮಾತಾನ ಅಂಗಳಾಗ ಇರ್ರಿ ಬಿಡು ಸಣ್ಣ ಆತ್ ಗಪ್ ಕೂತಂಗ.
ನಾ ಮನ್ಯಾಗ ಇಲ್ಲ ತಂದ್ ಬೇಡಗತ್ತದ ನಿಮಗ. ನಾ ಮನ್ಯಾಗ ಇದ್ದ ನಿಮ್ ಮನಿಗ್ ಬರಲ್ಲೇನೋ.
ಏನ್ ನಿಮ್ ಮನ್ಯಾಗ ಇರ್ಲಿಕ್ಕ ನಮ್ಮ ಮನೆಗೆ ಬರ್ಲತ್ತೀರಿ? ಮುಂಜಾಡ್ದು ಒಬ್ಬರು ಒಬ್ರು ಹೊಂಟೆ ಹೊಂಟ್ರಿ. ನೀನ್ ಮೂರ್ ಮಂದಿ ಅಕ್ಕ ತಂಗ್ಯಾರು ಬಂದ್ರು, ನೀನು ತಾಮು ಬಂದ, ನೀ ಬಂದಿ, ಈಗ ನಿಮ್ಮ ಅವ್ವ ಒಬ್ಬಾಕ್ ಹೋದ ಲಾಸ್ಟಿಗೆ ಕಳ್ಸ್ಬಿಡ್ರಿ ಅಕ್ಕಿ ಒಬ್ಬಾಕಿಗೆ.
ನಮ್ಮ ಮನ್ಯಾಂದ ಅಲ್ಲೇ ಕೈಲೇ ಮಾಡ್ತಾರ, ತಮ್ಮ ಮನ್ಯಾಂದ ಅಲ್ಲೇ ಇಟ್ಕೋತಾರ. ನಮ್ಮ ಮನೆ ಹ್ಮ್ ಕುಡ್ತೀರ್ ಬಾಳ.
ನಾ ತಂದೆ ಅಂದ್ರ ನಿಮ್ ಮನ್ಯಾಗ ಮತ್ ಕೊಡ್ತೇವ್ ನಾವೇ.
ಏನು ಬಾ
ಹಾ ಸುಮ್ ಕುಂದ್ರ ಕರಿ ಮಾರಕಿ.
ಮತ್ತ ನಮಗ ಕರ್ಮಾರಿ ಬಿಳಿಮಾರಿ ಅದ ಪೋರಿಗೆ ಏನತ್ತದ ಇರ್ ಸುದ್ದಿ ಕೇಳ್ತೇನೆ ತಡಿ.
ಏನ್ ತಕ ನಿರ್ಮಾ ಬೇಡಕ್ ಹೋಗಣ ಕಲಾಯಿ ಮುಂದ್ ಕೂತಿಕ್ರೆ ಎಟ್ ಹೊಳಗ್ತಾವ ನೋಡಿ ಈಕಿ ನಮ್ ಬಲ್ಲಿ ಇಲ್ಲ ತಂದ್ ಬೇಡಕ್ ಹೋಗಣ ಎಟ್ ಮಾತಾಡ್ತಾರ.
ಹ್ಞೂ, ಆಗ ನನಗ ಹಂಗೆ ಮಾಡ್ಯಾಳ.
ನನಗ್ ನನಗ ಸಕ್ರಿ ಕೂಡ ನಾನು ಹಿಂಗೆ ಮಾಡ್ಯಾಳ ನನಗ.
ಚಾಪುಡಿ ಕೊಡುವ ನಾನ ಇದ್ದಿತ್ತಂದ್ರ ನಾವ್ ಯಾಕೆ ಹೋಗ್ತಿದ್ದೆ ಅವ್ರ ಮನೆಗೆ?
ಹ್ಮ್.
ಏಟು ಮಡಸ ಪೆಡಸ ಅಂತ ಮಾತಾಡ್ಲಕತ್ತಿರಲ್ಲ. ನಮ್ಮ ಮನಿಗೆ ಬಂದ ಕೇಸಂದ್ರ ದಿನಾ ಒಬ್ರು ಬರೋದು ನೋಡಿವಿ. ಅದಕ್ಕರೆ ಒಂದೇ ದಿನಕ್ಕೆ ಮನ್ಯಾನ ಮಂದಿ ಎಲ್ಲ ಅಲ್ಲಿಗೆ ಹೊಂಟ್ರಿ. ಏಸ್ ಮಾತಾಡ್ಲಕತ್ತೀರಿ?
ಹ್ಞೂ, ಮತ್ತ ಅಂಗಳದಾಗ ಇರೋಣ, ಮತ್ ಬೇಡಕ್ ಬರ ಬರದೇ ಇರ್ತದ. ನೀನು ಒಂದಿನ ಒಂದಿನ ಬರ್ತಿ ನಮ್ಮ ಮನೆ, ನಾವು ಕೂಡಲ್ಲ ಏನ್ ನಿನ್ನದ ಹಂಗೆ
ಏನ್ ಬೇಳಕ್ ಬಂದಿವಿ ಯಾವ ದಿನ ನಿಮ್ಮ ಮನೆಗೆ ನಾವು?
ಬರ ಬರ್ತಿ ಎಲ್ಲ ಹಂಗೆ.
ಯಾವಾಗ ಬಂದಿಲ್ಲ ನಿಮ್ಮ ಮನೆಗೆ?
ಹ್ಮ್ ಈಗ ಅವ ಈಗ ಅದ ತಂದ್ ಬರ್ಲಾಗಿದ್ದಿ ಆಗಿತ್ತಂದ್ರ ಬರ್ತಿ.
ಏನ್ ಮನ ಮಂದೆಲ್ಲ ಏನ್ ಅದೇ ಮತ್ ನಿಮ್ಮಂಗ ಎಲ್ಲ ಕಾಲ ಮಾಡ್ಕೊಂಡ್ ಕುಂದ್ರಂಗಿಲ್ಲ ನಾವು.
ಎಲ್ಲ ಕುಂದಿರ್ತದ, ಒಂದಿನ ಒಂದಿನ ಬರ್ತದ ನಮ್ಮಂಗ್ ಟೈಮ್.
ಹಾ, ಮಂದಿ ಮನೆಗ್ ಬಂದ್ ಕೇರ್ ನೋಡ ಮಾತಾಡೋದು.
ಅಂಗಳಾಗಿದ್ದಾಳೆ ಬೆಡಕ್ ಬರ್ಲೇನು?
ಹ್ಮ್ ನೀವು ಬೇಡಕ್ ಬರ್ತಿರ್ಲ, ನೀವು ಬೇಡಕ್ ಬರ,
ಏನ್ ಬೇಡಕ್ ಬರ್ತೀರಿ?
ಹ್ಮ್.
ನಾವು ಹಂಗೆ ಅಂತ ನಿಮಗ.
ಯಾವ್ದಿನ ಬಂದ ನಿಮ್ಮ ಮನೆಗೆ ನೀವೇ ಬರ್ತೀರಿ ದಿನ. ಯಾವ್ದು ಬಾರ್ಲಿ ಬಿದ್ದ ಸಕ್ಕರೆ ಕೊಡು, ಪತ್ತಿ ಕೊಡು, ನಿರ್ಮಾ ಏನಪ್ಪ ನಿಮಗ್ ನಿರ್ಮಾಕ ಬಂದಿದ್ದೀನಿ ಅಲ್ಲಿ ಗಾಸನೆ.
ನಿರ್ಮ ಇಲ್ಲ ತಂದ್ ಬಂದಿನಿ.
ಹೋಗ್ಬೇಕು ಅಂಗಡಿಯಾರ ಹೋಗಾನು
ಅಂಗಡಿಗೆ ಹೋಗ್ಲಿಕ್ ನಮಗಲ್ಲಿ ನಮ್ಮ ಪಪ್ಪ ರೊಕ್ಕ ಕೊಟ್ಟು ಹೋಗಲ್ಲ.
ಇಸ್ಕೋಬೇಕು ಪಪ್ಪನ ಬಲ್ ರೊಕ್ಕ. ಯಾಕ ಅದು ಎಲ್ಲ ಬಿಟ್ಟು ನಿಮ್ ಮನಿ ಸಂಸಾರ ಮಾಡ್ಲಿಕ್ಕೆ ನಾನೇ ಎಲ್ಲ ದಿನ ತಂದು ಕೊಡ್ತೀನಿ ತೋರ್ ನಿಮಗ ತಿನ್ನಾಕತ್ತಿರತ್ತ.
ಬೇಡಕ್ ಬರ್ನಿ ಎಟ್ಟು ಜಗಳ ಗಂಟೆಗ್ ಆಗಿದೆ ನೀ ಎಟ್ಟು ಬಾಯಿ ಬಡ್ಕೋತ ಹೊಂಟಿದ್ ಮನಿತನ.
ಹ್ಮ್.
ಮತ್ ನೀ ಎಟ್ಟು ಬಂದು ನನಗೆ ಮಾಡ್ಸಾ ಪಡ್ಸಾಲಕತ್ತಿದ ಕಲ್ಯಾಣ ಬಲ್ಲ ಸುಮ್ ಕೂತೀನಿ, ನಿಮ್ದೇ ಮಾತಾಡಕತ್ತಿದ್ದ ನಾ ಸುಮ್ ಕೂತಿದ್ದ ಅಲ್ಲಿ.
ನಮ್ದೇ ಮಾತಾಡತ್ತಿದ್ ನಾವ್ ಹೋಗತನ.
ಹಾ,
ಆ ಕಲ್ಲ ಏನು ಹಂಗೆ ಹೇಳ ಹಾಕಿವಿ.
ಕಲ ಏನ್ ಹಂಗ ಆಟು ನಿಮಗ್ ಮಾನವವ್ರು ಇದ್ರು ನೀವು ಯಾರ ಬಾಗಲಿ ಬರಬಾರ್ದೇವ. ನಿಮ್ ಮನ್ಯಾಗ ನೀವು ಗಂಜಿನ ಕುಡ್ದು ಕುಂದಿರ್ಬೇಕು.
ತಗೋತಾರ ಗಪ್ ಕುಂದಿರ್ತಾರ, ತಗೊಳ್ ಮಾಡಾಕ ಒಟ್ಸ್ಕೊತ್ ಬರ್ತಾರ ಬೈಕೋತ್.
ನಮ್ಗ ಹಂಗಿಲ್ಲ. ನೀ ಎಟ್ಟು ಮಾಡಕತ್ತಿದ ಒಂದ್ ಜರ ಇದು ಕೂಡ ನನ್ನ ಅಟ್ಟು ಏಟ್ ಸಾಕಾಯ್ತ ಈ ಕುರ್ ಕಾಲಾಗ
ಹ್ಮ್. ಹಡ್ಸ ಹಡ್ಸ ಅಂತಾರ.
ಮಾಡ್ಸಕ್ಕೆ ಅಂದಾಳ ನೀವ್ ಅಂದಿರಿ.
ಅಂತಿಲ್ಲ.
ಮತ್ತ ಆಗ ಅಂದಿಲ್ಲೇನು?
ಅಂದಿಲ್ಲ.
ಹ್ಮ್, ಅತ್ತಾರ ಕೊಟ್ಟವ್ರದ್ದು ಯಾರು ಇರೋದೇ ಮಾಡ್ಸ್ಕೊ ನಡಿ ನಿಮ್ಮ ಅಕ್ಕೆ ಸ್ವಭಾವ ಅಂತವ್ರೆ.
ನೀ ನಡಿ ಮನೆ ಸೋಮ.
ನಾನು ಮನೆ ಮುಂದೆ ಇದ್ರ ನೀವೇ ಬಂದಿರ, ನನ್ನ ಮನೆ ಮುಂದೆ ನಿನ್ನ ಮನೆಗೆ ನಾ ಬಂದಿದ್ದಿಲ್ಲ.
ಹಂಗಾಗ ಬಂದಿದ್ದೇವಿ.
ಹಂಗದಾಗ ಎದಕ್ ಬರ್ಬೇಕು? ಇವ ನೋಡಿವ ಪಲ್ಯಕ್ಕೆ ಬಂದ ನಾನು ಓಡಿ ಹೊರಡಿ ಏಮ ಯಾರ
ಅಂಗಳ ಅಂಗಳ ಇದ್ದಲ್ಲ ಬರ್ಬೇಕೇ ಆಗ್ತದ.
ಬಾರ ಬದಸ್ ಕಳಿಸ್ತೇವ.
ಯಾರತ್ತ ಮಾನಗಾಡಿ.